CherriLearn.
ನಮಸ್ತೆ. ಇಂದು ನಾವು ಸಸ್ಯಗಳಲ್ಲಿ ನಡೆಯುವ ದ್ಯುತಿಸಂಶ್ಲೇಷಣೆಯೆಂಬ ಮಾಂತ್ರಿಕ ಪ್ರಕ್ರಿಯೆಯನ್ನು ಅನ್ವೇಷಿಸಲಿದ್ದೇವೆ. ಸಸ್ಯಗಳು ತಮ್ಮ ಆಹಾರವನ್ನು ಹೇಗೆ ತಯಾರಿಸುತ್ತವೆ ಎಂಬುದನ್ನು ತಿಳಿಯಲು ನೀವು ಸಿದ್ಧರಿದ್ದೀರಾ? ಹಾಗಿದ್ದರೆ ತಿಳಿಯೋಣ ಬನ್ನಿ. ದ್ಯುತಿಸಂಶ್ಲೇಷಣೆಯು ಸಸ್ಯದ ಮಹಾಶಕ್ತಿ. ಸೂರ್ಯನ ಬೆಳಕು, ನೀರು ಮತ್ತು ಗಾಳಿಯನ್ನು ಬಳಸಿಕೊಂಡು ತಮ್ಮದೇ ಆದ ಆಹಾರವನ್ನು ಸಸ್ಯಗಳು ತಯಾರಿಸುತ್ತದೆ. ಸಸ್ಯದ ಎಲೆಗಳ ಒಳಗೆ chloroplast ಎಂಬ ಸಣ್ಣ ಹಸಿರು ಕಾರ್ಖಾನೆಗಳಿವೆ. ಈ ಕ್ಲೋರೋಪ್ಲಾಸ್ಟ್ಗಳು chlorophyl ಎಂಬ ವಿಶೇಷ ಹಸಿರು ವರ್ಣದ್ರವ್ಯವನ್ನು ಹೊಂದಿರುತ್ತವೆ. ಎಲೆಗಳ ಮೇಲೆ ಸೂರ್ಯನ ಬೆಳಕು ಬಿದ್ದಾಗ chlorophyl ಅಣುಗಳು ಬೆಳಕಿನ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುತ್ತವೆ ಮತ್ತು ದ್ಯುತಿಸಂಶ್ಲೇಷಣೆಗೆ ಶಕ್ತಿಯನ್ನು ನೀಡುತ್ತವೆ. ಅದೇ ಸಮಯದಲ್ಲಿ ಸಸ್ಯದ ಬೇರುಗಳು ಮಣ್ಣಿನಿಂದ ನೀರನ್ನು ಹೀರಿಕೊಂಡು ಸಿರೆಗಳೆಂಬ ಸಣ್ಣ ಕೊಳವೆಗಳ ಮೂಲಕ ಎಲೆಗಳಿಗೆ ಕಳುಹಿಸುತ್ತವೆ. ಸಸ್ಯಗಳು ಗಾಳಿಯಿಂದ ಇಂಗಾಲದ ಡೈಆಕ್ಸೈಡ್ ಎಂಬ ಅನಿಲವನ್ನು ಸಹ ಹೀರಿಕೊಳ್ಳುತ್ತವೆ. ತಮ್ಮ ಎಲೆಗಳಲ್ಲಿರುವ ಸ್ಟೊಮಾಟಾ ಎಂದು ಕರೆಯಲ್ಪಡುವ ಸಣ್ಣ ರಂಧ್ರಗಳು ಇಂಗಾಲದ ಡೈಆಕ್ಸೈಡ್ ಅನ್ನು ಹೀರಲು ಸಹಾಯ ಮಾಡುತ್ತವೆ. ಕ್ಲೋರೋಪ್ಲಾಸ್ಟ್ಗಳ ಒಳಗೆ ಸೂರ್ಯನ ಬೆಳಕು, ನೀರು ಮತ್ತು ಇಂಗಾಲದ ಡೈಆಕ್ಸೈಡ್ ಸಸ್ಯಕ್ಕೆ ಆಹಾರವನ್ನು ಮಾಡಲು ಒಟ್ಟಿಗೆ ಸೇರುತ್ತವೆ. ರಾಸಾಯನಿಕ ಕ್ರಿಯೆಗಳ ಸರಣಿಯ ಮೂಲಕ ಈ ಪದಾರ್ಥಗಳು ಗ್ಲೂಕೋಸ್ ಎಂಬ ವಿಶೇಷ ರೀತಿಯ ಸಕ್ಕರೆಯಾಗಿ ರೂಪಾಂತರಗೊಳ್ಳುತ್ತವೆ. ಈ ಗ್ಲೂಕೋಸ್ ಸಸ್ಯಕ್ಕೆ ಇಂಧನವಿದ್ದಂತೆ. ಇದು ಅವುಗಳು ಬಲವಾಗಿ ಬೆಳೆಯಲು ಶಕ್ತಿಯನ್ನು ನೀಡುತ್ತದೆ. ಇದರ ಜೊತೆಗೆ ಸಸ್ಯಗಳು ನಾವು ಮನುಷ್ಯರು ಉಸಿರಾಡಲು ಬೇಕಾದುದನ್ನು ಕೂಡ ಈ ಪ್ರಕ್ರಿಯೆಯ ಸಂದರ್ಭ ಬಿಡುಗಡೆಗೊಳಿಸುತ್ತದೆ. ಅದುವೇ ಆಮ್ಲಜನಕ. ದ್ಯುತಿಸಂಶ್ಲೇಷಣೆಯ ಸಮಯದಲ್ಲಿ ಸಸ್ಯಗಳು ನಮಗೆ ಉಸಿರಾಡಲು ಆಮ್ಲಜನಕವನ್ನು ಗಾಳಿಯಲ್ಲಿ ಬಿಡುಗಡೆಗೊಳಿಸುತ್ತದೆ. ಈ ರೀತಿಯಾಗಿ ಸಸ್ಯಗಳಲ್ಲಿ ಅದ್ಭುತ ಪ್ರಕ್ರಿಯೆಯೊಂದು ಸಂಭವಿಸುತ್ತದೆ. ನೀವು ಇನ್ನೇನು ಕಲಿಯಲು ಬಯಸುತ್ತೀರಿ ಎಂಬುದನ್ನು ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ.